ಸರ್ ನಮಸ್ಕಾರ.
ಸರ್ ನಮಸ್ತೆ.
ಹಾಂ ಸರ್, ಪೈಲ್ಸು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಬಿಸಿಲು, ಬೇಸಿಗೆ ಆಲ್ರೆಡಿ ಬಿಸಿ ಇದೆ, ವಾತಾವರಣದಲ್ಲೂ ಹೀಟ್ ಇದೆ, ಊಟದಲ್ಲೂ ಹೀಟ್ನ ಅಂಶ ಸ್ವಲ್ಪ ಹೆಚ್ಚಾದಾಗ ಈ piles ಬಂದು ಕಾಮನ್ ಆಗಿ ಈಗ ಬೇಸಿಗೆನಲ್ಲಿ ಹೆಚ್ಚಾಗಿದೆ ತುಂಬ ಜನಕ್ಕೆ. ನಮ್ಮ ಉತ್ತರ ಕರ್ನಾಟಕದಲ್ಲಂತೂ ಇದು ಹೆಚ್ಚಾಗಿದೆ. ಸೊ ಈ ಪೈಲ್ಸ್ಗೆ ಆಸ್ಪತ್ರೆಗಳಲ್ಲಿ ಹೋದರೆ ಅವರು ಫಸ್ಟ್ ಪ್ರಿಫರೆನ್ಸ್ ಕೊಡೋದೇ ಆಪ್ರೇಷನ್ನು. ಅವರು ಆಪ್ರೇಷನ್ ಮಾಡಿದ್ಮೇಲೂ ಒಂದು 3 ತಿಂಗಳು ಇಲ್ಲ 6 ತಿಂಗಳಿಗೋ ಮತ್ತೆ ವಾಪಸ್ ಇದು ಸಮಸ್ಯೆ ಬರುತ್ತೆ. ಕ್ಲಿಯರ್, ಪರ್ಮನೆಂಟ್ ಕ್ಲಿಯರ್ ಅಂತ ಇಲ್ಲ ಅಲ್ಲಿ. ಸೊ ಇದು ಮೂಲವ್ಯಾಧಿ ಸಮಸ್ಯೆ. ಸೊ ಇವುಗಳಿಗೆ ಒಂದು ಒಳ್ಳೆ ಮೆಡಿಸನ್ ನಮ್ಮ, ಯಾಕಂದರೆ ನಮ್ಮ ಕನ್ನಡ ಅಂತಲ್ಲ, ನಮ್ಮ ಕರ್ನಾಟಕ ಬಿಟ್ಟು ಹೊರಗಡೆ ಕೂಡ ಈ ಸಮಸ್ಯೆ ಹೆಚ್ಚಾಗೇ ಐತೆ. ಅಟ್ಲೀಸ್ಟ್ ನಮ್ಮ ಕನ್ನಡದವ್ರಿಗಾದರೂ ಈ ಸಹಾಯ ಆಗಬೇಕು. ಅದರಲ್ಲೂ ನಮ್ಮ ಉತ್ತರ ಕರ್ನಾಟಕದಲ್ಲಿ ಈ ಥರದ ತೊಂದರೆಗಳಲ್ಲಿರೋರು ಪ್ರತಿ ಊರಲ್ಲಿ ಹೆಚ್ಚಾಗೇ ಇದ್ದಾರೆ ಸಾಕಷ್ಟು ಜನ. ಇದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ವಿಡಿಯೋಗಳು ನೀವು ಮಾಡಿ ಸರ್, ನಮಗದು ಹೆಲ್ಪ್ ಆಗಬೇಕು ಅಂತ ಕೇಳ್ಕೊತಾರೆ. ಸೊ ನಿಮ್ಮ ಒಂದು ಅನುಭವ, ಸಾಕಷ್ಟು ವರ್ಷಗಳಿಂದ ನೀವು ಇದರಲ್ಲಿ ಇರೋದ್ರಿಂದ, ಆಪರೇಷನ್ ಇಲ್ದಂಗೆ ಪರ್ಮನೆಂಟ್ ಕ್ಲಿಯರು, ಮತ್ತೆ 6 ತಿಂಗಳಿಗೋ 3 ತಿಂಗಳಿಗೋ ವಾಪಸ್ ಬರಬಾರ್ದು, ಆ ಥರ ಪೈಲ್ಸ್ಗೆ ಒಂದು ಪರ್ಮನೆಂಟ್ ಒಂದು ಒಳ್ಳೆಯ ಔಷಧಿ, ಒಂದು ಪರಿಹಾರ ಮಾರ್ಗ ತಿಳಿಸ್ಕೊಡಿ ಸರ್.
ನಮಸ್ತೆ. ಸಮಸ್ತ swadesh media ವೀಕ್ಷಕರಲ್ಲಿ ವಂದಿಸಿ, ನಮ್ಮ ಅರವಿಂದ್ ಅಣ್ಣವರು ಬೇಸಿಗೆಗಾಲ ಬಂತು, piles ಮೂಲವ್ಯಾಧಿ ಸಮಸ್ಯೆನಲ್ಲಿ ನರಳ್ತಾ ಇರ್ತಕ್ಕಂಥವರು ಆಪ್ರೇಷನ್ನು ಮಾಡಿಸ್ಕೊಂಡ್ರೂ ಮತ್ತೆ ಮತ್ತೆ ಬರ್ತಿದೆ, ಈ ಸಮಸ್ಯೆಗೆ ಪರಿಹಾರ ಸಂಪೂರ್ಣವಾಗಿ ನನ್ನ ವೀಕ್ಷಕರಿಗೆ ನೀವು ತಿಳಿಸ್ಕೊಡಿ ಅಂತ ಹೇಳಿದ್ದಕ್ಕೆ ನಾನು ಒಳ್ಳೆ ಟಿಪ್ಸನ್ನು ತಿಳಿಸಿ, ಆಪ್ರೇಷನ್ ಬೇಡ, ಏನು ಬೇಡ, ಸಂಪೂರ್ಣ ನಿಮಗೆ ನೀವು ಮಾಡ್ಕೋಬೋದು, ಅಥವಾ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಂದರೆ ನನಗೂ ಜವಾಬ್ದಾರಿ ಒಪ್ಪಿಸ್ಬೋದು, ನಾನು ಮಾಡಿಕೊಡ್ತೀನಿ. ನನ್ನ ಒಂದು ಔಷಧಿಗಳಿಗೆ ಎಷ್ಟು ಶಕ್ತಿ ಇದೆ ಅಂತ ಈಗ ಒಂದು ಹೆಣ್ಣುಮಗಳು ವಿಡಿಯೋ ಕೊಟ್ಟಿದ್ದಾರೆ. ನಾನು ಮೊಬೈಲಲ್ಲಿ ಶೂಟ್ ಮಾಡಿರೋದು ಅಣ್ಣನಿಗೆ ಹಾಕ್ತೀನಿ, ಅದನ್ನು ಈ ವಿಡಿಯೋಗೆ ಅವರು ಅಟ್ಯಾಚ್ ಮಾಡ್ತಾರೆ. ಆ ಹೆಣ್ಣುಮಗಳು ಏನು ಮಾತಾಡಿದ್ದಾಳೆ ಅನ್ನೋದನ್ನು ನೀವು ಗಮನಿಸಿ.
Swadesh Media ವೀಕ್ಷಕರಲ್ಲಿ ವಂದಿಸಿ, ಇಲ್ಲಿ ಒಬ್ಬ ಹೆಣ್ಣುಮಗಳು 3 ತಿಂಗಳ ಹಿಂದೆ ಪೈಲ್ಸ್ಗೆ ಅಂತ ಔಷಧಿ ತಗೊಂಡೋಗಿತ್ತು. ಅದು ಅವರ ಸಮಸ್ಯೆ ಹೇಳಿ, ಯಾವ್ಯಾವ ಥರ ಸಮಸ್ಯೆ ಇತ್ತು ಅಂತ ಹೇಳಿ. ಸಂಕೋಚ ಬೇಡ. ನಿಮ್ಮ ಥರ ಸಮಸ್ಯೆನಲ್ಲಿ ಇರೋರಿಗೆ ಅದು ಮೆಸೇಜ್ ಹೋಗಲಿ. ಹೇಳಿ, ಸಮಸ್ಯೆ ಏನೇನಿತ್ತು? ಇಲ್ಲ ನಾನೇ ಹೇಳಲಾ?
ನನಗೆ ಏನು piles ಪ್ರಾಬ್ಲಮ್ ಇತ್ತು, ತುಂಬ ಬ್ಲಡ್ ಹೋಗ್ತಾ ಇತ್ತು.
ಹ್ಞೂ
ಕುತ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ, ಮಲ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ, ತುಂಬ ವೇದನೆ ಪಡ್ತಾ ಇದ್ದೆ.
ಹ್ಞೂ
ಆಮೇಲೆ ಯೂಟ್ಯೂಬಲ್ಲಿ ನೋಡಿಕೊಂಡು ಫೋನ್ ಮಾಡಿ ಅಡ್ರೆಸ್ ತಿಳ್ಕೊಂಡು ಬಂದೆ.
ಹ್ಞೂ
ಮನೆಗೆ 3 ದಿವಸಕ್ಕೆ ನನಗೆಲ್ಲ ವಾಸಿ ಆಯಿತು.
ಹ್ಞೂ
ಆಮೇಲೆ ಒಂದು 3 ಸರಿ ಬಂದೆ, ಒಂದು 20 ದಿವಸ ಬಂದೆ, ಪೂರ್ತಿ ವಾಸಿ ಆಯಿತು.
ಕಂಪ್ಲೀಟ್ ಆಯಿತು. ಇಲ್ಲಿ ಬ್ಲೀಡಿಂಗ್ ಆಗ್ತಾ ಇದ್ರೆ 3 ದಿವಸದಲ್ಲಿ ಬ್ಲೀಡಿಂಗ್ ನಿಂತಿದೆ ಅಂತ ಹೇಳ್ತಾ ಇದ್ದಾರೆ. ಅವ್ರು ಹೇಳೋದೆಲ್ಲ, ಯಾರೇ piles ಸಮಸ್ಯೆನಲ್ಲಿರೋರು ಬ್ಲೀಡಿಂಗ್ ಆಗ್ತಾ ಇದ್ರೆ 3 ದಿವಸದಲ್ಲಿ ಬ್ಲೀಡಿಂಗ್ ನಿಲ್ಲುತ್ತೆ, ಕೆಲವ್ರಿಗೆ 2 ದಿವಸದಲ್ಲೇ ನಿಲ್ಲುತ್ತೆ. ಇದು 100ಕ್ಕೆ 100 ನಿಜ, 100ಕ್ಕೆ 100 ನಿಜ.
ಹ್ಞೂ.
ನನ್ನಲ್ಲಿರ್ತಕ್ಕಂಥದ್ದು ಔಷಧಿ ಯಾವುದೇ ಆಗಲಿ, ಯಾವುದೇ ಒಂದು ಅಂಗಡಿನಲ್ಲಿ ತರೋದಲ್ಲ, ನಾನು ಸ್ವಂತ ಮಾಡೋದು, ಸ್ವಂತ ಮಾಡಿಕೊಡೋಂಥ ಔಷಧಿ. 2 ದಿವಸದಲ್ಲಿ 3 ದಿವಸದಲ್ಲಿ ಬ್ಲೀಡಿಂಗ್ ನಿಲ್ಲಿಸ್ಬೋದು. ಅದು ಯಾವ ಲೆವೆಲ್ಗೆ ಹೋಗ್ತಾ ಇರಲಿ ನಿಲ್ಲಿಸ್ಬೋದು. ಆಮೇಲೆ ಟಾಯ್ಲೆಟ್ ಮಾಡುವಾಗ ಉರಿ ಆಗ್ತಿದೆ, ನೋವಾಗ್ತಿದೆ, ಸಮಸ್ಯೆ ಆಗ್ತಿದೆ, ಟಾಯ್ಲೆಟ್ ಸರಿಯಾಗಿ ಪಾಸ್ ಆಗಲ್ಲ ಅಂದ್ರೂ ಉರಿನೂ ಅಷ್ಟೇ ನೋವು ಅಷ್ಟೇ ಒಂದು 2-3 ದಿವಸದಲ್ಲೇ ನಿಲ್ಲಿಸ್ಬೋದು. ಸಂಪೂರ್ಣ ಅದ್ರದ್ದು ಗುಣಗಳು ಹೋಗ್ಬೇಕಂದ್ರೆ 2-3 ದಿವಸ ಔಷಧಿ ತಿಂದ್ಬಿಟ್ಟು ನಿಲ್ಲಿಸ್ಬಿಟ್ರೆ ಆಗೋದಿಲ್ಲ. ಕನಿಷ್ಠ 20 ದಿನ ಕಂಟಿನ್ಯೂ ಮಾಡಬೇಕು. ಆ ಔಷಧಿನ ನೀವು 20 ದಿವಸ ಕಂಟಿನ್ಯೂ ಮಾಡ್ತಾ 2-3 ದಿವಸಕ್ಕೇ ರಿಸಲ್ಟ್ ಬಂದ್ಬಿಡುತ್ತೆ. ಆದರೆ ಆ ರೋಗದ ಲಕ್ಷಣಗಳು ಸಂಪೂರ್ಣ ಹೋಗ್ಬೇಕು ಬಾಡಿಯಿಂದ ಆಚೆ ಅಂದರೆ 20 ದಿವಸ ಔಷಧಿ ಯೂಸ್ ಮಾಡಬೇಕು. ಇವರು ಯೂಸ್ ಮಾಡಿ 3 ತಿಂಗಳಾದಮೇಲೆ ಬೇರೆ ಒಬ್ಬರನ್ನ ಅವ್ರಿಗೆ ಯಾರು ಗೊತ್ತಿರೋರನ್ನ ಬೇರೆ ಸಮಸ್ಯೆಗೆ ಕರ್ಕೊಂಡ್ಬಂದಿದ್ದಾರೆ. ಈ ಅಮ್ಮದ ಸಮಸ್ಯೆ ಯಾವುದೂ ಇಲ್ಲ, ಸಂಪೂರ್ಣ ಗುಣ ಆಗಿದೆ ಅಂತ. ಏನಮ್ಮ, ಸಂಪೂರ್ಣ ಪೈಲ್ಸಿಂದ ಹೊರಗಡೆ ಬಂದಿದ್ದಾರೆ ಅಂತ.
ಹ್ಞೂ.
ಎಷ್ಟು ಫಾಸ್ಟಾಗಿ ರಿಸಲ್ಟ್ ಇದೆ ಅಂತ ನೀವು ಗಮನಿಸ್ಬೇಕಿಲ್ಲಿ. 2-3 ದಿವಸದಲ್ಲಿ ಬ್ಲೀಡಿಂಗು ಸ್ಟಾಪ್ ಆಗುತ್ತೆ, ಉರಿ ನೋವು ಸ್ಟಾಪ್ ಆಗುತ್ತೆ. ಅಂದರೆ ಈಗ ಬೇರೆ ಕಡೆ ಹೋದರೆ ತಿಂಗಳಾನ್ಗಟ್ಲೆ ಟ್ರೀಟ್ಮೆಂಟ್ ತೊಗೋಬೇಕು. ತಿಂಗಳಾನ್ಗಟ್ಲೆ ಟ್ರೀಟ್ಮೆಂಟ್ ತೊಗೊಂಡ್ರು ಒಂದೊಂದು ಔಷಧಿ ಕೆಲಸ ಮಾಡುತ್ತೆ, ಒಂದೊಂದು ಕೆಲಸ ಮಾಡಲ್ಲ. ಈಗ 3 ತಿಂಗಳಾದ್ರೂ ಮತ್ತು ಯಮ್ಮನಿಗೆ ಆ ಥರ ಸಮಸ್ಯೆ ಏನಿಲ್ಲ, ಆರಾಮಾಗಿ ಊಟ ಮಾಡ್ಕೊಂಡು ನೆಮ್ಮದಿಯಾಗಿದ್ದಾಳೆ. ಹಿಂಗಿದೆ. ಈ ಥರ ಸಮಸ್ಯೆನಲ್ಲಿ ಯಾರಾದರೂ ಬಳಲ್ತಿದ್ರೆ ಇಲ್ಲಿ ಫಾಸ್ಟ್ ರಿಸಲ್ಟ್ ಇದೆ ಅನ್ನೋ ಸಂದೇಶ ಕೊಡೋದಕ್ಕೆ ವಿಡಿಯೋ ಮಾಡಿ ತಿಳಿಸ್ತಾ ಇದ್ದೀನಿ. ನಮಸ್ತೆ.
ಆಯಮ್ಮನಿಗೆ 2 ಸಾರಿ ಆಪ್ರೇಷನ್ ಆಗಿದೆ. ಆಪ್ರೇಷನ್ ಆಗಿದೆ ಅಂತ ನನ್ನ ಹತ್ರ ಹೇಳ್ತಾಳೆ. ವಿಡಿಯೋನಲ್ಲಿ ಹೇಳೋದಕ್ಕೆ ಮುಜುಗರ. ಯಾಕಂದರೆ ಹೆಣ್ಣು ಮಕ್ಕಳಿಗೆ ಗಂಡಸರಿಗೇನೇ piles ಆಪ್ರೇಷನ್ ಅಂದರೆ ಒಂದು ಸ್ವಲ್ಪ ಮಖದ ಮೇಲೆ ಏನೋ ಒಂಥರ ಕಿರಿಕಿರಿ. ಅದರಲ್ಲಿ ಹೆಣ್ಣು ಮಕ್ಕಳಿಗೆ ಎಷ್ಟಿರುತ್ತೆ ಮುಜುಗರ. ಹಿಂಗಾಗಿ ಒಂದು ಸಾರಿ ಮಾಡಿಸ್ಕೊಂಡ್ರು ಆಗಲಿಲ್ಲ, 2 ಸಾರಿ ಮಾಡಿಸ್ಕೊಂಡ್ರು ಮತ್ತೆ ಬಂತು ಅಂತ.
ನೋಡಿ, ಸಂಪೂರ್ಣ ಗುಣ. ಬೇಸಿಗೆಗಾಲ ಬಂತು ಅಂದರೆ ಇನ್ನೂ ಜಾಸ್ತಿ. ಈಗ ಬೇಸಿಗೆಗಾಲ ಉತ್ಪತ್ತಿ ಆಗೋಯ್ತು, ತುಂಬಾ ಶ್ರಮ ಆಗುತ್ತೆ. ಬಾಡಿ ಶರೀರ ಯಾವತ್ತೂ ತಂಪು ತಂಪಾಗಿದ್ದರೆ ಒಂದು ಸ್ವಲ್ಪ ಅದು ಮಟ್ಟವಾಗಿರ್ತದೆ. ಈ ಬೇಸಿಗೆ ಕಾಲಕ್ಕೆ ಅದು ಭಾರಿ ಶತ್ರು ಥರ ಪರಿಣಮಿಸ್ತದೆ. ಇಲ್ಲಿ ಆದಷ್ಟು ಕೋಲ್ಡ್ ಐಟಮ್ಗಳನ್ನ ಯೂಸ್ ಮಾಡಿ. ಮೊದಲನೇದು ಕೋಲ್ಡ್ ಐಟಮ್ಗಳನ್ನ ತಿನ್ನೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಹೀಟ್ ಪದಾರ್ಥಗಳನ್ನ ಮುಟ್ಟಬೇಡಿ. ಮಾಂಸಾಹಾರಿಗಳಾದರೆ ಚಿಕನ್ನು, ಮೊಟ್ಟೆ, ಮೀನು ಬಿಟ್ಬಿಡಿ ಪಕ್ಕಕ್ಕೆ. ಪಕ್ಕಕ್ಕೆ ಬಿಟ್ಬಿಟ್ಟು ಒಳ್ಳೆ ಅರಿವೆ ನೀರು ಮನೆಯಲ್ಲಿ ಅರಿವೆ ತಂದು ಇಟ್ಕೊಂಡು ಅರಿವೆ ನೀರಿಗೆ ದುಸಾರಿ ಬಳ್ಳಿ ಅಂತಿದೆ, ಪಾತಾಳ ಗರುಡನ ಬೇರು ಅಂತಿದೆ, ಆ ಸೊಪ್ಪು ನಿಮಗೆ ಗೊತ್ತಿಲ್ಲ ಅಂದರೆ ನೀವು ಗೂಗಲಲ್ಲಿ ಸರ್ಚ್ ಮಾಡಿ ಪಾತಾಳ ಗರುಡಿ ಅಂತ ಹಾಕಿ ಆ ಗಿಡ ಓಪನ್ ಆಗುತ್ತೆ. ಎಲ್ಲ ಊರುಗಳಲ್ಲಿ, ಎಲ್ಲ ಮನೆಗಳ ಹತ್ರ, ಎಲ್ಲ ಕಡೆ ಇದೆ ಅದು. ಆ ಎಲೆಗಳೊಂದು 4 ಅರಿವೆನಲ್ಲಿ ಹಾಕಿ ಕುಡಿತಾ ಬಂದರೆ ಸಂಪೂರ್ಣವಾಗಿ ದಿನ ಕ್ರಮೇಣ ಒಂದು 40 ದಿವಸ ನೀವು ಕುಡಿದಿದ್ದೆ ಆದರೆ ಆ ಪೈಲ್ಸಿಂದ ಹೊರಗಡೆ ಬರ್ತೀರಿ. ಪಾತಾಳ ಗರಡಿ. ಈಗ ಪಾತಾಳ ಗರಡಿ ಬೇರಕ್ಕೂ ಪೈಲ್ಸ್ಗೂ ಸಂಬಂಧ ಏನು ಅಂದರೆ, ಮೇಲಿಂದ ನಾವು ಕೂತಿದ್ದೀವಿ, ಪಾತಾಳ ಯಾವುದು? ನಾವು ಕುತ್ಕೊಂಡಿರ್ತಕ್ಕಂಥ ಗುದದ್ವಾರನೇ ಪಾತಾಳ. ಈ ಶರೀರದಲ್ಲಿ ಅತೀ ಉಷ್ಣವಾಗಿ ಬೆಂದಂಥ ರಕ್ತ ಅಲ್ಲಿ ಹೋಗಿ ಶೇಖರಣೆ ಆಗ್ತದೆ. ಎಷ್ಟೋ ಜನಕ್ಕೆ ನೋಡಿ, ಟಾಯ್ಲೆಟ್ ಮಾಡುವಾಗ ಗಟ್ಟಿಯಾಗಿರ್ತದೆ, ಮೋಷನ್ ಫ್ರೀಯೇ ಬರಲ್ಲ, ಮುಕ್ಕಬೇಕು, ಮೂಲಗಬೇಕು, ಮುಕ್ಕರಿಸಿ ಮುಕ್ಕರಿಸಿ ಟಾಯ್ಲೆಟ್ ಮಾಡಬೇಕು, ಬೇಗ ಟಾಯ್ಲೆಟ್ ಬರೋದಿಲ್ಲ. ಟಾಯ್ಲೆಟ್ ರೂಮಲ್ಲಿ ತುಂಬ ಹೊತ್ತು ಟೈಮ್ ತೊಗೊಳ್ತಾರೆ, ಟಾಯ್ಲೆಟ್ ಜೊತೆಗೆ ಬ್ಲೀಡಿಂಗ್ ಆಗ್ತಿರ್ತದೆ. ನೋಡೋಷ್ಟೊತ್ತಿಗೆ ಭಯ. ಮೂಲ ಸ್ಥಾನದಲ್ಲಿ ಟಾಯ್ಲೆಟಲ್ಲೂ ಬ್ಲೀಡಿಂಗ್ ಆಗಬಾರ್ದು. ಸೂಕ್ಷ್ಮವಾದ ಕರುಳು, ಆ ಕರುಳಲ್ಲಿರ್ತಕ್ಕಂಥ ನರಗಳು ಒಡೆದೋಗಿರ್ತವೆ, ಹರಿದೋಗಿರ್ತವೆ, ಅಲ್ಲಿಂದ ಬರೋದು ರಕ್ತ. ಏನಾದರೂ ಅಕಸ್ಮಾತ್ ಮಿಸ್ ಆಯಿತೋ ಅದು ಭಗಂದ್ರಕ್ಕೆ ಇಟ್ಕೊಳ್ತದೆ. ಭಗಂದ್ರ ಅಂದರೆ ಲೈಫಲ್ಲಿ ಅದು ವಾಸಿ ಆಗದೆ ನಿಂತು ಬಿಡ್ತದೆ. ಅವಾಗೇನು ಮಾಡ್ತಾರೆ ಡಾಕ್ಟ್ರು, ಆ ಪೈಪನ್ನೇ ಕಟ್ ಮಾಡಿ ಸೈಡಲ್ಲಿ ಹಾಕ್ಬಿಡ್ತಾರೆ ಕ್ಯಾಪು, ಒಂದು ಚೀಲ ಕೊಟ್ಬಿಡ್ತಾರೆ, ಅಷ್ಟೇ ನಿಮ್ಮ ಕತೆ ಮುಗೀತು. ಇಲ್ಲಿ ಚೀಲ ಹಾಕ್ಕೊಂಡು ಓಡಾಡಬೇಕು, ಆ ಕರ್ಮ ಯಾಕೆ? ನಿಮಗೆ ಪಾತಾಳ ಗರುಡಿ ಗೂಗಲಲ್ಲಿ ಹಾಕಿ ಪಕ್ಕ ನಿಮಗೆ ಸಿಗುತ್ತೆ. ಸಿಗಲಿಲ್ಲ ಅನ್ನಿ, ಬಾದಾಮಿ ಗೊಂದು ಕಲ್ಸಕ್ಕರೆ ನೆನೆಸಿ ಬೆಳಗ್ಗೆ ಸಂಜೆ, ಅದು 12 ಅವರ್ ನೆನಿಬೇಕು, ಒಂದೊಂದು ಚಮಚ ಹಾಕ್ಕೊಳ್ಳಿ, ನೆನೆಸಿ ಕುಡಿತಾ ಬನ್ನಿ. ಅದರಲ್ಲೂ ಬಾಡಿ ಕೂಲ್ ಆಗ್ತದೆ, ಆದಷ್ಟು ಹಿಂಸೆ ಕಡಿಮೆ ಆಗ್ತದೆ. ನಮ್ಮಲ್ಲಿ ಔಷಧಿ ತಗೊಂಡವರು 2 ದಿನಕ್ಕೆ ಎಷ್ಟೇ ಧಾರಾಕಾರವಾಗಿ ಬ್ಲೀಡಿಂಗ್ ಆಗ್ತಾಯಿದ್ರು 2 ದಿನದಲ್ಲಿ ಬ್ಲೀಡಿಂಗ್ ಸ್ಟಾಪ್ ಆಗುತ್ತೆ, ಉರಿ ನೋವು ಚಳುಕು ಎಲ್ಲ ಕಂಟ್ರೋಲ್ ಆಗುತ್ತೆ. ನಾವು 20 ದಿವಸ ಕೋರ್ಸ್ ಕೊಡ್ತೀವಿ. 2 ದಿನದಲ್ಲಿ ನಿಮಗೆ ಗುಣ ಕಾಣಿಸಿದ್ರು ಕಂಪಲ್ಸರಿ ಪೈಲ್ಸಲ್ಲಿ ಇರ್ತಕ್ಕಂಥವರು 20 ದಿವಸ ಔಷಧಿ ತಗೊಳ್ಳೇಬೇಕು. ಮಾಂಸಾಹಾರ ನಾವು ಮುಟ್ಟೋದಿಲ್ಲ ಅನ್ನಂಥವರು ಕೂಡ ಗೋಬಿ ಮಂಚೂರಿ ಮುಟ್ಟುವಂಗಿಲ್ಲ, ಅರಿವೆ ಸೊಪ್ಪು ಮುಟ್ಟುವಂಗಿಲ್ಲ, ಹುರಿದು ಹುಳ್ಳಿಕಾಳು ಸಾಂಬಾರು ಮುಟ್ಟುವಂಗಿಲ್ಲ, ಮಜ್ಜಿಗೆ ನೀವು ಎಷ್ಟು ತೊಗೊತೀರೋ ಅಷ್ಟು ಒಳ್ಳೆಯದು, ಮೊಸರು ಮುಟ್ಟುವಂಗಿಲ್ಲ. ಮಜ್ಜಿಗೆ ಊಟ 24 ಗಂಟೆ ಮಜ್ಜಿಗೆ ಊಟ ತಿನ್ನಿ, ತುಂಬ ಒಳ್ಳೆಯದು. ಈ ಥರ ಪೈಲ್ಸು 100% ಸಕ್ಸಸ್ ಆಗಿರ್ತಕ್ಕಂಥದ್ದು. ವಿಡಿಯೋ ಅಣ್ಣನಿಗೆ ನಾನು ಕೊಡ್ತೀನಿ, ಮೊಬೈಲಲ್ಲಿ ಶೂಟ್ ಮಾಡಿರೋದು ಹಾಕಿ ತೋರಿಸ್ತಾರೆ. ಅದರಲ್ಲಿ ಗುಣ ಬಂದಿದೆ, ಫಸ್ಟ್ ಕ್ಲಾಸ್ ರೆಡಿಯಾಗಿದೆ, ಎಷ್ಟೋ ಜನಕ್ಕೆ ಇದರಲ್ಲಿ ಗುಣ ಬಂದಿದೆ. ನೀವು ಈ ಸಮಸ್ಯೆಯಿಂದ ಹೊರಗಡೆ ಸಂಪೂರ್ಣವಾಗಿ ಆಪ್ರೇಷನ್ಗೆ ಅದಕ್ಕೆ ಸಂಬಂಧನೇ ಇಲ್ಲ, ಆಪ್ರೇಷನ್ ಬೇಡವೇ ಬೇಡ. 20 ದಿವಸ ನಿಮ್ಮ ಮನೆಯಲ್ಲಿ ಇದ್ದುಕೊಂಡೆ ನೀವು ಔಷಧಿ ಸೇವನೆ ಮಾಡಿ. ಬೇಕು ಅಂದರೆ ನಾನು ಪೋಸ್ಟ್ ಮುಖಾಂತರ ಬೇಕಂದರೆ ಕಳಿಸ್ಕೊಡ್ತೀನಿ. ದೂರದವರು ಬರೋಕ್ಕಾಗೋದಿಲ್ಲ, ಜರ್ನಿ ಮಾಡೋಕ್ಕಾಗೋದಿಲ್ಲ, ಇಂಥ ಸಮಸ್ಯೆನಲ್ಲಿದ್ದಾಗ ಜರ್ನಿ ಮಾಡೋಕ್ಕೆ ಕಷ್ಟ ಆಗುತ್ತೆ. ಪೋಸ್ಟ್ ಮುಖಾಂತರ ಕೇಳಿದ್ರೆ ನಾನು ಕಳಿಸ್ಕೊಡ್ತೀನಿ. 20 ದಿವಸ ಕಂಪಲ್ಸರಿ ನೀವು ಬಳಸಿದ್ದೆ ಆದರೆ piles 4 ಥರ ಇದೆ. 4 ಥರ ಯಾವುದೇ 4 ಥರದಲ್ಲಿ ಯಾವುದೇ piles ನಿಮ್ಮದಾಗಿರಲಿ, ಆ piles ಲಕ್ಷಣಗಳು ನನಗೆ ತಿಳಿಸಿದರೆ ನಾನು ಗುಣಪಡಿಸ್ಕೊಡ್ತೀನಿ. ಆದಷ್ಟು ದಯವಿಟ್ಟು ಫೋನ್ಗಳು ಮಾಡೋದನ್ನ ಕಮ್ಮಿ ಮಾಡಿ, ಗಂಟೆಗಟ್ಟಲೆ ಮಾತಾಡ್ತೀರಾ, ಹಿಂಸೆ ಆಗುತ್ತೆ. ನಮ್ಮ ಅಡ್ರೆಸ್ಗಳು ನಮ್ಮ ವಿಡಿಯೋಗಳಲ್ಲಿ ನೀವು ನೋಡಿದ್ರೆ ಅಡ್ರೆಸ್ ಹೇಳಿರ್ತೀನಿ, ಒಂದೊಂದು ವಿಡಿಯೋನಲ್ಲಿ ಹೇಳ್ತೀನಿ, ಒಂದೊಂದು ವಿಡಿಯೋನಲ್ಲಿ ಹೇಳೋದಿಲ್ಲ. ಎಲ್ಲ ವಿಡಿಯೋನಲ್ಲಿ ಅಡ್ರೆಸ್ ಹೇಳ್ತಾ ಕೂತ್ಕೊಂಡು ಟೈಮ್ ವೇಸ್ಟ್ ಆಗುತ್ತೆ. ಹಾಗಾಗಿ 100ಕ್ಕೆ 100 ಸತ್ಯವಾದ ಮಾತು, ಸಕ್ಸಸ್ಸು, ಆಪ್ರೇಷನ್ ಅಗತ್ಯ ಇಲ್ಲ. 20 ದಿವಸ ಔಷಧಿ ತಿಂದರೆ ಸಾಕು, ಸಂಪೂರ್ಣ ನಿಮಗೆ ಲೈಫ್ ಲಾಂಗು ಇದು piles ಅನ್ನೋದು ನಿಮಗೆ ನಿಮ್ಮಿಂದ ಸಂಪೂರ್ಣ ದೂರವಾಗುತ್ತೆ, ಶಾಶ್ವತ ಪರಿಹಾರ ಅಂತ ಹೇಳ್ತಾ ನಾನು ಈ ಮೂಲಕ ಧನ್ಯವಾದಗಳನ್ನು ಅರ್ಪಿಸ್ತೀನಿ.